Hi friends, ಈ ವಿಡಿಯೋದಲ್ಲಿ ನಿನ್ನೆಯ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಕಡಲೆಕಾಳು ರೇಟು ಎಷ್ಟು ನಡೆದಿದೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ಭಾಳಷ್ಟು ಸ್ನೇಹಿತರು ಚಾನಲವನ್ನು subscribe ಮಾಡದೆ ವೀಡಿಯೋಸವನ್ನು ನೋಡ್ತಿದ್ದರೆ ದಯವಿಟ್ಟು ಚಾನಲವನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮತ್ತು share ಮಾಡಿ. ಮೊದಲಾಗಿ ನಾವು ಕಡಲೆಕಾಳು ಬೆಲೆಗಳನ್ನು ನಾವು ನೋಡಿದರೆ, ಕಲಬುರಗಿ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಕ್ವಿಂಟಲಿಗೆ 6409 ರೇಟ್ ಎಂಬುದು ನಡೆದಿದೆ. ಹೆಚ್ಚಿನ ಬೆಲೆ 6509, ಮೀಡಿಯಂ ಕ್ವಾಲಿಟಿ 6509. ಗದಗ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 5527ರಿಂದ ಹೆಚ್ಚಿನ ಬೆಲೆ 7009, ಮಧ್ಯಸ್ಥ ಬೆಲೆ 6856. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ ಕಡಿಮೆ ಬೆಲೆ 4809ರಿಂದ ಹೆಚ್ಚಿನ ಬೆಲೆ 7021, ಮಧ್ಯಸ್ಥ ಬೆಲೆ 6605. ತರೀಕೆರೆ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕ್ವಿಂಟಲಿಗೆ ಕಡಿಮೆ ಬೆಲೆ 6250ರಿಂದ ಹೆಚ್ಚಿನ ಬೆಲೆ 6800. ಬೆಂಗಳೂರು ಮಾರ್ಕೆಟಲ್ಲಿ ಕಡಲೆಕಾಳು ಕ್ವಿಂಟಲಿಗೆ 7400ರಿಂದ ಹೆಚ್ಚಿನ ಬೆಲೆ 8000 ರೂಪಾಯಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ 7700. ಬಳ್ಳಾರಿ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 6766ರಿಂದ ಹೆಚ್ಚಿನ ಬೆಲೆ 7146, ಮಧ್ಯಸ್ಥ ಬೆಲೆ 6919. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಕ್ವಿಂಟಲಿಗೆ 4601ರಿಂದ ಹೆಚ್ಚಿನ ಬೆಲೆ 6700, ಮೀಡಿಯಂ ಕ್ವಾಲಿಟಿ 6350. ಬೀದರ್ ಮಾರ್ಕೆಟಲ್ಲಿ ಕ್ವಿಂಟಲಿಗೆ 4592 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 6550, ಮಧ್ಯಸ್ಥ ಬೆಲೆ 6203. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5719, ಹೆಚ್ಚಿನ ಬೆಲೆ 6939, ಮಧ್ಯಸ್ಥ ಬೆಲೆ 6423. ಶಿವಮೊಗ್ಗ ಮಾರ್ಕೆಟಲ್ಲಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6700ರಿಂದ ಹೆಚ್ಚಿನ ಬೆಲೆ 7300, ಮಧ್ಯಸ್ಥ ಬೆಲೆ 7000 ರೇಟ್ ಎಂಬುದು ನಡೆದಿದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇತರೆ ವೆರೈಟಿ 7240ರಿಂದ ಹೆಚ್ಚಿನ ಬೆಲೆ 8379, ಮಧ್ಯಸ್ಥ ಬೆಲೆ 7875. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 6102, ಹೆಚ್ಚಿನ ಬೆಲೆ 6859, ಮಧ್ಯಸ್ಥ ಬೆಲೆ 6409. ಓವರಾಲ್ ಆಗಿ ಗರಿಷ್ಠ ಬೆಲೆ ಬಂದು 8379 ಹುಬ್ಬಳ್ಳಿ ಮಾರ್ಕೆಟಲ್ಲಿ ಗರಿಷ್ಠ ರೇಟ್ ಎಂಬುದು ನಡೆದಿದೆ ಮತ್ತು ಬೆಂಗಳೂರು ಮಾರ್ಕೆಟಲ್ಲಿ 8000 ಒಳ್ಳೆ ರೇಟ್ ಎಂಬುದು ನಡೆದಿದೆ.